ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10ರ live updates ಇವತ್ತಿನ ಪ್ರೋಮೋ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಇವತ್ತಿನ ಒಂದು ಪ್ರೋಮೋ ನೋಡಿದರೆ ಬಿಗ್ ಬಾಸ್ ಅವರು ಒಂದು ವಿಷಯ ಕೊಟ್ಟಿರ್ತಾರೆ. ಸೊ ಕನ್ನಡಿ ಮುಂದೆ ಕುಂತು ನಮ್ಮನ್ನೇ ನಾವು ಕಂಡುಕೊಳ್ಳೋದು. ಸೊ ಇದರ ಅರ್ಥ, ಇಷ್ಟು ದಿನ ಗೇಮ್ಸ್ ಆಗಿರಲಿ ಅಥವಾ ಮನೆಯಲ್ಲಿ ಪ್ರತಿಯೊಬ್ಬರು ಯಾವ್ಯಾವ ರೀತಿ ಇದ್ದರು, ಬರುವಾಗ ಯಾವ ರೀತಿ ಇದ್ದರು, ಇವಾಗ ಅವರಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಅದನ್ನೆಲ್ಲ ಅರ್ಥಕೊಂಡು ಕನ್ನಡಿ ಮುಂದೆ ನಿಂತು ನಮ್ಮನ್ನೇ ನಾವು ಕಂಡುಕೊಳ್ಳೋದು. ಅಂದರೆ ಈ ಗೇಮ್ಸ್ ಆಗಿರ್ಬೋದು, ಜಗಳ, ಹೊಡೆದಾಟ, ಚೀರಾಡೋದು, ಕೂಗಾಡೋದು, ಅದೆಲ್ಲನೂ ಆದಮೇಲೆ ಸೊ ಕನ್ನಡಿ ಮುಂದೆ ನಿಂತು ಎಷ್ಟು ಜನ ಈ ರೀತಿ ಮಾಡಿರ್ತೀರ ನಿಜ ಜೀವನದಲ್ಲೂ ಸಹ. ಸೊ ಇದೊಂದು ರಿಯಾಲಿಟಿ ಶೋ ಆಗಿರೋದ್ರಿಂದ ಅಲ್ಲಿ ಸಿಚುವೇಶನ್ಗೆ ತಕ್ಕಂಗೆ ಮನುಷ್ಯ ಚೇಂಜ್ ಆಗ್ತಾನೆ ಇರಬೇಕಾಗತ್ತೆ. ಸೊ ಅದಕ್ಕಾಗಿ ಬಿಗ್ ಬಾಸ್ ಇವತ್ತಿನ ವಿಷಯ ಕೊಟ್ಟಿರೋದು, ಕನ್ನಡಿ ಮುಂದೆ ನಿಂತು ನಾವೇನು ಮಾಡಿದ್ದೀವಿ, ನಾವು ಮಾಡಿರೋದು ಸರಿನಾ ತಪ್ಪಾ ಅನ್ನೋದನ್ನು ನಮ್ಮನ್ನೇ ನಾವು ಪ್ರಶ್ನಿಸ್ಕೊಳ್ಳೋದು. ಅದಲ್ಲದೆ ಎಷ್ಟೋ ಜನ ತುಂಬ ನೋವಿರುತ್ತೆ, ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಆಗ್ತಾ ಇರಲ್ಲ. ಆ ಸಮಯದಲ್ಲಿ ಕನ್ನಡಿ ಮುಂದೆ ನಿಂತು ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಳ್ಳೋದು ಅಥವಾ ಕನ್ನಡಿ ಮುಂದೆ ನಮ್ಮ ನೋವನ್ನು ಹೇಳ್ಕೊಳ್ಳೋದು, ಇದೆಲ್ಲ ಸಾಮಾನ್ಯ. ತುಂಬ ಜನ ಈ ರೀತಿ ಮಾಡಿರ್ತಾರೆ. ಅದೇ ರೀತಿ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕೂಡ ನಡೀತಾ ಇರೋದು ಅಂತಲೇ ಹೇಳ್ಬೋದು. ಸೊ ಇದರಿಂದ ಎಷ್ಟು ಜನ ಪಾಸಿಟಿವ್ ಆಗಿ ಚೇಂಜ್ ಆಗ್ತಾರೆ, ಎಷ್ಟು ಜನ ನೆಗೆಟಿವ್ ಆಗಿ ತೋರಿಸ್ತಾರೆ ಅನ್ನೋದು ಗೊತ್ತಿಲ್ಲ. Karthik Mahesh ಅವರು ಕನ್ನಡಿ ಮುಂದೆ ಕೂತು ಹೇಳ್ತಿರ್ತಾರೆ, ನಾನು ಫ್ರೆಂಡ್ಶಿಪ್ಪನ್ನು ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ ಅಂತ. ಹಾಗೆ ಸಂಗೀತ ಅವರು ನನಗೆ ನೋವಾದಾಗ ಮೊದಲು ಬಂದು ನಿನ್ನ ಹತ್ರನೇ ಹೇಳ್ಕೊಳ್ಳೋದು ಅಂತ ಕನ್ನಡಿ ಮುಂದೆ ಕೂತು ಮಾತಾಡ್ತಾ ಇರ್ತಾರೆ. ಸೊ ಇಲ್ಲಿ ಯಾರೂ ಕೆಟ್ಟವರು ಅಲ್ಲ, ಯಾರೂ ಒಳ್ಳೆಯವರು ಅಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸಮಯಕ್ಕೆ ತಕ್ಕಂಗೆ ಬದಲಾಗ್ತಾನೆ ಇರ್ತಾರೆ. ಹಾಗೆ ಸಂಗೀತ ಅವರು ನಾನು ಮಾಡಿದ್ದೆ ಸರಿ ಅನ್ನೋದು ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಸೊ ಅದು ಒಬ್ಬರ ಒಂದು ಅಭಿಪ್ರಾಯ ಅಲ್ಲ, ತುಂಬ ಜನದ ಅಭಿಪ್ರಾಯ ಕೂಡ. ಹಾಗೆ ಈ ಕಾರ್ತಿಕ್ ಅವರು ಅಷ್ಟೇ, ಅವರ ರಿಯಾಕ್ಷನ್ಸು ಕೆಲವೊಂದು ಸಲ ಅವರ ಆ್ಯಟಿಟ್ಯೂಡು ಕೋಪ ತರಿಸೋ ಥರನೇ ಇರುತ್ತೆ ಇತ್ತೀಚೆಗೆ ಅಂತ ಹೇಳ್ಬೋದು. ಫಿನಾಲೆಗೆ ಇನ್ನೂ 2 ದಿನ ಬಾಕಿ. ಸೊ ಕಾಂಪಿಟೇಷನ್ ಮಾತ್ರ ತುಂಬಾ ಟಫ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಸಲ ಲೇಡೀಸ್ ವಿನ್ ಆಗಿಲ್ಲ ಅಂತಂದರೆ ಇನ್ಯಾವತ್ತೂ ಯಾವ ಸೀಸನಲ್ಲೂ ವಿನ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟೊಂದು ಪೈಪೋಟಿ ನಡೀತಾ ಇದೆ ಇವಾಗ. ಸೊ ಹಾಗೆ live update ಅಂತ ಬಂದರೆ Karthik Mahesh ಅವ್ರಿಗೆ ಅವ್ರ ತಂಗಿ ಮತ್ತು ತಂಗಿ ಮಗು ಒಂದು 6 ಮಿನಿಟ್ಸ್ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾರೆ. ಅವರ ಆಸೆಯನ್ನು ಬಿಗ್ ಬಾಸ್ ಅವರು ಈಡೇರಿಸಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ಪ್ರೋಮೋ update ಮತ್ತು live update ಅಂತಲೇ ಹೇಳ್ಬೋದು. ನೆಕ್ಸ್ಟ್ update ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಬಿಗ್ ಬಾಸ್ ಫ್ಯಾನ್ಸ್ಗೆಲ್ಲ ಶೇರ್ ಮಾಡಿ. ಫುಲ್ ಎಪಿಸೋಡ್ ನೋಡಬೇಕಂದ್ರೆ ಜಿಯೋ ಸಿನಿಮಾ ಆ್ಯಪನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. Thank for the watching. Thank you.